ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಸಂವಿಧಾನದ ಬಗ್ಗೆ ದಿನ ತಿರುಚಿ ಹೇಳಿಕೆ ಕೊಡ್ತಾರಂತ ಸಿದ್ದರಾಮಯ್ಯನವ್ರಿಗೆ ನಾನು ನೇರ ಪ್ರಶ್ನೆ ಕೇಳ್ತೇನೆ. ಜಾತ್ಯತೀತ ಸಮಾಜವಾದಿ ಈ ಎರಡು ಪದಗಳು ಸಂವಿಧಾನದಲ್ಲಿ ಯಾವತ್ತು ಸೇರ್ತು ಅಥವಾ ಯಾವತ್ತು ಈ ಎರಡು ಪದವನ್ನು ತುರುಕಿದ್ರು? ಪ್ರಜಾಪ್ರಭುತ್ವದ ಕತ್ತನ್ನು ಹಿಚುಕಿ ತುರ್ತು ಪರಿಸ್ಥಿತಿಯನ್ನು ಈ ದೇಶದ ಮೇಲೆ ಸಂವಿಧಾನವನ್ನು ಮೀರಿ ಜಾರಿಗೆ ತಂದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ತಮ್ಮ ಸರ್ವಾಧಿಕಾರಿ ಮನಸ್ಥಿತಿಯಿಂದ 1976 ಡಿಸೆಂಬರ್ 18 ಸಂವಿಧಾನದ ಮೂಲ ಪೀಠಿಕೆಯನ್ನೇ ಬದಲಾಯಿಸಿ ಜಾತ್ಯತೀತ ಸಮಾಜವಾದಿ ಈ ಎರಡು ಪದಗಳನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ಸಂವಿಧಾನದಲ್ಲಿ ತುರುಕಿದ್ದು ಹೌದೋ ಅಲ್ಲೋ? ಮೂಲ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಈ ಎರಡು ಪದವನ್ನು ಸೇರಿಸಿದ್ರ ಅನ್ನೋದು ತುಂಬ ಸ್ಪಷ್ಟವಾಗಿ ನೀವು ಹೇಳಬೇಕು. ಮೂರು ಪ್ರಶ್ನೆಗಳು ಸಿದ್ದರಾಮಯ್ಯನವರಿಗೆ. ನಂಬರ್ 1, ಈ ಜಾತ್ಯತೀತ ಸಮಾಜವಾದಿ ಈ ಎರಡು ಪದಗಳು ಸಂವಿಧಾನದಲ್ಲಿ ತುರ್ಕಿದ್ದು ಯಾರು, ಯಾವಾಗ?
1976 ಡಿಸೆಂಬರ್ 18ರಲ್ಲಿ ಸಂವಿಧಾನದ ಮೂಲ ಪೀಠಿಕೆಯನ್ನೇ ಬದಲಾಯಿಸಿ ಜಾತ್ಯತೀತ ಸಮಾಜವಾದಿ ಎರಡು ಪದಗಳನ್ನು ಸರ್ವಾಧಿಕಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ತುರ್ಕಿದ್ದು ಹೌದೋ ಅಲ್ಲೋ? ಮೂರನೇದು, ಅಂಬೇಡ್ಕರ್ ಅವರ ರಚನೆ ಮಾಡಿದಂಥ ಸಂವಿಧಾನದಲ್ಲಿ ಪ್ರಾರಂಭದಲ್ಲಿ ಜಾತ್ಯತೀತ ಸಮಾಜವಾದಿ ಇದಿತ್ತ? ಈ ಮೂರಕ್ಕೆ ನೀವು ಉತ್ತರ ಕೊಟ್ಟರೆ ಆಗ ಇಡೀ ಕರ್ನಾಟಕ ರಾಜ್ಯ ನೀವು ಹೇಳ್ತಾ ಇರೋಂಥ ಸುಳ್ಳು ಹೇಳಿಕೆಗಳ ಬಗ್ಗೆ ಸ್ಪಷ್ಟತೆ ಕೊಟ್ಟಂಗಾಗತ್ತೆ. ಒಂದು ಕಡೆ ಹೇಳ್ತಿದ್ದೀರಿ ಸಂವಿಧಾನ ಪೀಠಿಕೆಯಿಂದ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಕಿತ್ತು ಹಾಕಬೇಕೆಂದು RSS ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಹೇಳಿರುವುದು ಗಂಭೀರವಾಗಿ ಚರ್ಚೆ ನಡೆಯಬೇಕಾಗಿರುವಂಥ ಸಂಗತಿ. ಇದು ಸತ್ಯ, ಇದು ಚರ್ಚೆ ಆಗಬೇಕು, ಇದರಾಗೆ ಅನುಮಾನ ಇಲ್ಲ. ಆಡಳಿತಾರೂಢ BJPಯ ಹೈಕಮಾಂಡ್ ಈ ಅಭಿಪ್ರಾಯ ವ್ಯಕ್ತಪಡಿಸಿರುವುದರಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ದೇಶದ ಜನತೆಯ ಮುಂದಿಡಬೇಕೆಂದು 140 ಕೋಟಿ ಜನರ ಪರವಾಗಿ ನಾನು ಪ್ರಧಾನಿಯವರನ್ನು ಒತ್ತಾಯಿಸುತ್ತೇನೆ. ನೀವು ಪ್ರಧಾನಮಂತ್ರಿ ಒತ್ತಾಯ ಮಾಡಿ, ಇದು ಚರ್ಚೆ ಆಗಲಿ. ನಾನು ನಿಮಗೆ ಒತ್ತಾಯ ಮಾಡ್ತೇನೆ. ಈ ಪ್ರಶ್ನೆ, ಈ ಮೂರು ಪ್ರಶ್ನೆಗೆ ನೀವು ಸ್ಪಷ್ಟವಾದ ಉತ್ತರ ಕೊಡಬೇಕು. ಹೇಳಿಕೆಗಳು ಕೊಟ್ಟು ಏನು ಸಂವಿಧಾನ ನನ್ನ ಜೋಬಲ್ಲೇ ಇದೆ, ಸಂವಿಧಾನವನ್ನು ಅರೆದು ನಾನು ಕುಡಿದು ಬಿಟ್ಟಿದ್ದೇನೆ, ನಾನು ಬಿಟ್ಟರೆ ಸಂವಿಧಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನಂಥ ದೊಡ್ಡ ಧ್ವನಿನಲ್ಲಿ ನೀವು ಕೂಗಿದ್ರೆ ಸಂವಿಧಾನ ಬದಲಾವಣೆ ಆಗಲ್ಲ. ತುರ್ತು ಪರಿಸ್ಥಿತಿ ಹೇರಿ ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಿ ಪತ್ರಿಕಾ ಸ್ವಾತಂತ್ರ್ಯವನ್ನು ಹರಣ ಮಾಡಿದ್ದು ಸತ್ಯವೋ ಸುಳ್ಳೋ? ವಾಕ್ ಸ್ವಾತಂತ್ರ್ಯ, ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಘೋಷಣೆ ಕೂಡ ಕೂಗಂಗಿರಲಿಲ್ಲ ಆಗ. ಇದನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಜಾಪ್ರಭುತ್ವದ ಕತ್ತನ್ನು ಹಿಚುಕಿ ತುರ್ತು ಪರಿಸ್ಥಿತಿ ಜಾರಿ ತಂದಿದ್ದು ಹೌದೋ ಅಲ್ಲೋ? ಇಡೀ ದೇಶದ ಪತ್ರಿಕಾ ರಂಗ ಇದನ್ನು ವಿರೋಧ ಮಾಡಿ ಎಲ್ಲ ಎಡಿಟೋರಿಯಲ್ ಬರೆದ್ರು. ಅನೇಕ ಪತ್ರಿಕೆಗಳು ಬ್ಲ್ಯಾಂಕ್ ಪತ್ರಿಕೆಗಳು ಮುಖವಾಡ ಬರೆದ್ರು, ಕಪ್ಪು ಇಂಕಲ್ಲಿ ತುರ್ತು ಪರಿಸ್ಥಿತಿಯ ವಿರೋಧ ಮಾಡಿದ್ರು. ಇಡೀ ದೇಶದ ವಿರೋಧ ಪಕ್ಷದ ನಾಯಕರು ಮೊನ್ನೆ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಮರೆತು ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿದ್ರು. ಜಯಪ್ರಕಾಶ್ ನಾರಾಯಣ್, ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, ಜಾರ್ಜ್ ಫರ್ನಾಂಡಿಸ್, ಮಧು ದಂಡವತೆ, ಈ ರೀತಿ ಎಲ್ಲ ನಾಯಕರು ಜೈಲಲ್ಲಿಟ್ಟರು. ಏನು ತಪ್ಪು ಮಾಡಿದ್ದವರು?
ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಕೂಗಿತ್ತಪ್ಪ. ಶಿವಮೊಗ್ಗದಲ್ಲೂ ಕೂಡ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಶಿವಪ್ಪನಾಯಕ ಸ್ಟ್ಯಾಚ್ಯೂ ತನಕ ಒಬ್ಬರೇ ಮಾನ್ಯ ಡಿ.ಎಚ್. ಶಂಕರಮೂರ್ತಿಯವರು ಭಾರತ್ ಮಾತಾ ಕಿ ಜೈ, ಸರ್ವಾಧಿಕಾರಿ ಧಿಕ್ಕಾರ, ತುರ್ತು ಪರಿಸ್ಥಿತಿ ಧಿಕ್ಕಾರ ಕೂಕೊಂಬಂದು 18 ತಿಂಗಳು ಜೈಲುವಾಸ ಅನುಭವಿಸಿದ್ರು. ಆ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಶಂಕರಮೂರ್ತಿಯವ್ರ ತಂದೆಯವರು ನಿಧನರಾದರು. ನಿಧನರಾದ ಅವ್ರ ತಂದೆಯವರ ಮುಖದರ್ಶನಕ್ಕೂ ಆಗಿನ ಕಾಂಗ್ರೆಸ್ ನಾಯಕರು ಅವಕಾಶ ಕೊಡಲಿಲ್ಲ. ಇದು ತುರ್ತು ಪರಿಸ್ಥಿತಿಯ ವಿಶೇಷ. ಈಗ ಸಿದ್ದರಾಮಯ್ಯ ಬಾಯಿ ಬಂದಂಗೆ ಮಾತಾಡ್ತಾರೆ, ಮೋದಿಯವರು ಸವಾಲಾಗ್ತಾ ಇದ್ದಾರೆ, ಚರ್ಚೆಗೆ ಬನ್ನಿ, 140 ಕೋಟಿ ಜನರಿಗೆ ಜನರ ಮುಂದೆ ಇಡಬೇಕು ಅಂತ ಆಗ್ರಹಿಸ್ತೇನೆ. ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ, ತುರ್ತು ಪರಿಸ್ಥಿತಿ ಬಗ್ಗೆ, ಸಂವಿಧಾನದ ಬಗ್ಗೆ ನೀವು ದಿನ ಮಾತಾಡ್ತಾ ಇದ್ದೀರಾ. ಕೋರ್ಟ್ ಏನು ಹೇಳುತ್ತೆ? 1973ರಲ್ಲಿ ಕೇರಳ ಹೈಕೋರ್ಟು ಹಾಗೂ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನಲ್ಲಿ ಸಂವಿಧಾನದ ಮೂಲ ಸ್ವರೂಪವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಹಾಗೂ ಮೂಲ ಆಶಯಗಳನ್ನು ಬದಲಾಯಿಸಲು ಹೋಗುವಂತಿಲ್ಲ. ನಾನು ಹೇಳಿದ್ದಲ್ಲ, ಕೇರಳ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಹೇಳಿದ್ದಿದು. ಇದನ್ನು ಸುಳ್ಳು ಅಂತ ಹೇಳಿ ಸಿದ್ದರಾಮಯ್ಯನವರು. ಕೇರಳ ಹೈಕೋರ್ಟ್ ಹೇಳಿಲ್ಲ, ಸುಪ್ರೀಂ ಕೋರ್ಟ್ ಹಿಂಗೆ ಹೇಳಿಲ್ಲ ಹೇಳಿ ಅವರು. ಪ್ರಧಾನಮಂತ್ರಿ ಬಗ್ಗೆ ಸವಾಲು ಹಾಕ್ಬಿಟ್ರೆ ಬಹಳ ದೊಡ್ಡ ಮನುಷ್ಯ ಅಂತ ಜನ ಅನ್ಕೋತಾರೆ. ನೀವು ವಾದ ಮಾಡಂತ, ಮಂಡನೆ ಮಾಡ್ತಾರೆ ಅಂತ ವಾದ ಅದೇ ಸತ್ಯ ಅಂತ ಜನರು ಭಾವಿಸ್ತಾರೆ ಅಂತ ಜನರು ಮೂರ್ಖರಲ್ಲ. ನಾನು ಅದಕ್ಕೋಸ್ಕರ ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ತುರ್ತು ಪರಿಸ್ಥಿತಿಯಲ್ಲಿ ಜೈಲಿಗೆ ಹೋಗುವಂತ ನಾನು ಕೂಡ, ನಾವೆಲ್ಲ ತಪ್ಪು ಮಾಡಿದ್ದೇನು? ಭಾರತ್ ಮಾತಾಕಿ ಜೈ ವಂದೇ ಮಾತರಂ ಅಂತ ಘೋಷಣೆ ಕೂಗಿದ್ದೆ ತಪ್ಪಾ?